Udupi Chikkamagaluru Lok Sabha ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಗೆದ್ದ ಶ್ರೀನಿವಾಸ ಪೂಜಾರಿ ಅವರು ಬಂಟ ಸಮುದಾಯದ ಬಗ್ಗೆ ಅಸಭ್ಯವಾಗಿ ಮಾತನಾಡಿರುವುದಾಗಿ ಆರೋಪಿಸಿರುವ ವಿಡಿಯೋವೊಂದು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದೆ. ಶ್ರೀನಿವಾಸ ಪೂಜಾರಿ ಅವರು ಯಾರೋ ನಾಲ್ಕು ಮಂದಿ ಹೋಟೆಲಿನ ಶೆಟ್ರು ಇಲ್ಲಿಯವರೆಗೆ ಬಂದು ಊಟ ಮಾಡಿಸಿ ಸಿಗರೇಟ್ ಕೊಟ್ಟು ಹೋದ್ರು ಎಂಬ ಮಾತುಗಳನ್ನು ಹೇಳಿದ್ದಾರೆ. ಅವರ ಈ ದುರಹಂಕಾರದ ಮಾತು ಅವರ ಅಂತ್ಯಕ್ಕೆ ಕಾರಣವಾಗಬಹುದು ಎಂದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿರುವ ಈ ವಿಡಿಯೋದಲ್ಲಿ ಎಚ್ಚರಿಸಲಾಗಿದೆ. ಊಟ ಮಾಡಿಸಿ ವೋಟ್ ಬದಲಿಸುವ ಸಂಪ್ರದಾಯ ನಮ್ಮಲ್ಲಿಲ್ಲ. ನಾವು ಲಕ್ಷಾಂತರ ಜನ ಇದ್ದೇವೆ. ನಮ್ಮ ಕಾರ್ಮಿಕರು ರಜೆ ಕೇಳಿ ಬಂದು ಬಿಜೆಪಿಗೆ ಮತ ಹಾಕ್ತಾರೆ. ಹಾಗಿರುವಾಗ ಇಂತಹ ದುರಹಂಕಾರದ ಮಾತುಗಳನ್ನು ಹೇಳುವುದನ್ನು ಬಿಡಬೇಕು ಎಂದು ಈ ವಿಡಿಯೋದಲ್ಲಿ ಎಚ್ಚರಿಕೆ ನೀಡಲಾಗಿದೆ.
ಮಾನ್ಯ ಶ್ರೀನಿವಾಸ ಪೂಜಾರಿ ಅವರಿಗೆ ನಮಸ್ಕಾರ. ನೀವು ಚಿಕ್ಕಮಗಳೂರು ಉಡುಪಿಯ ಎಂ ಪಿ ಆಗಿದ್ದಕ್ಕೆ ನಮ್ಮ ಶುಭಾಶಯಗಳು. ಶ್ರೀನಿವಾಸ ಪೂಜಾರಿ ಅವರೇ, ನೀವು ಎಂ ಪಿ ಆಗಿದ್ದು ಒಳ್ಳೆಯದೇ. ನಿಮ್ಮ ಒಳ್ಳೆಯ ಕೆಲಸ ನೋಡಿ ಪಾರ್ಟಿ ನಿಮಗೆ ಟಿಕೆಟ್ ಕೊಟ್ಟಿದೆ. ನೀವು ಒಳ್ಳೆ ದುಡಿ ಒಳ್ಳೆಯ ಒಂದು ಕಾರ್ಯಕರ್ತರು ಅಥವಾ ಏನೋ ಪಕ್ಷದ ಒಂದು ಹಿರಿಯರಾಗಿ ನೀವು ನಿಂತಿದ್ದೀರ, ನಿಮ್ಮದು ಒಳ್ಳೆಯ ಅಭಿಪ್ರಾಯ. ಆದರೆ ನಿಮ್ಮನ್ನೊಂದು ವಿಡಿಯೋ ನೋಡಿದಾಗ ನನಗೆ ಹೋಟೆಲ್ ಅವ್ರು ನಾಲ್ಕು ಜನ ಶೆಟ್ರ್ ಬಂದು ಏನೋ ಬಂದು ಇಲ್ಲಿ ಅವರಿಗೆಲ್ಲ ಊಟ ಮಾಡಿಸಿ ಸಿಗರೇಟ್ ಕೊಟ್ಟು ಏನೋ ಜ ಇದನ್ನ ಮಾಡಿ ಹೋಗಿದ್ರು. ಏನೋ ಒಂದು ಅಸಭ್ಯವಾದ ಮಾತು ನೀವು ಎಂ ಪಿ ಆಗಿ ನಿಮ್ಮ ಬಾಯಲ್ಲಿ ಬರಬಾರ್ದು. ನೀವು ಎಲ್ಲ ಗೆಲ್ಲುವವರೆಗೆ ಒಂದು ಪಕ್ಷ ಇರ್ತೀರಿ, ಗೆದ್ದ ಮೇಲೆ ನೀವು ಇಡೀ ಚಿಕ್ಕಮಗಳೂರು ಉಡುಪಿ ಕ್ಷೇತ್ರದ ಎಂ ಪಿ ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲೇ ನಿಮ್ಮನ್ನ, ಇಡೀ ದೇಶದಲ್ಲೇ ನಿಮ್ಮನ್ನ ನೋಡ್ತಾ ಇರುತ್ತೆ. ನಿಮ್ಮ ಈ ದುರಂಕಾರದ ಮಾತು ನಿಮಗೆ ಮುಂದೆ ಒಂದು ಅಂತ್ಯಕ್ಕೂ ಇದೇ ಅಂತ್ಯ ಅಥವಾ ಇದು ಒಂದು ದುರಂಕಾರಕ್ಕೆ ಇದು ಆರಂಭ ಅಂತ ನಂಗೆ ಅನ್ಸುತ್ತೆ. ಯಾರೋ ಸಿಗರೇಟ್ ಕೊಟ್ಟು ಅಥವಾ ಏನೋ ಒಂದು ಊಟ ಮಾಡಿಸಿ ಹೋಗಿ ಒಂದು ಪಕ್ಷವನ್ನು ಚೇಂಜ್ ಮಾಡೋದು ಅಥವಾ ಒಂದು ವೋಟ್ ಹಾಕುವುದು ಮೆಂಟಾಲಿಟಿ ನಮ್ಮ ಸೌತ್ ಕೇಂದ್ರದಲ್ಲಿ ಇಲ್ಲ. ನಮ್ಮ ಚಿಕ್ಕಮಗಳೂರು ಮತ್ತು ಉಡುಪಿ ಇರ್ಬೋದು, ಅತ್ತಾಗೆ ಮಂಗಳೂರು ಕ್ಷೇತ್ರ ಇರ್ಬೋದು, ಈ ಕಡೆ ಉತ್ತರ ಕನ್ನಡ ಇರ್ಬೋದು, ಇವರೆಲ್ಲರೂ ಒಂದು ಪ್ರಜ್ಞಾವಂತರು, ಒಂದು ಒಳ್ಳೆಯ ಅಭಿಪ್ರಾಯ, ಒಂದು ಎಜುಕೇಟೆಡ್ ವೋಟರ್ಸ್ ಅಂತ ಎಲ್ಲ ಕಡೆ ಆಗಿದ್ದು. ದಯವಿಟ್ಟು ನೀವು ಈ ಮಾತನ್ನ ಹಿಂತಗೋಬೇಕು. ನೀವು ಈ ತರ ನಿಮ್ದು ಆಡಿಯೋ ನಾ ಕೇಳಿದೆ, ಇದು ನಿಮ್ಮ ದುರಂಕಾರ ದುರಂಕಾರದ ಮಾತು. ಅಥವಾ ಇವ್ರು ನಾಲ್ಕು ಜನ ಬಂದು ಏನೋ ಮಾಡಿ ಹೋಗ್ತಾರೆ, ನಾಲ್ಕು ಜನ ಅಲ್ಲ, ನಾವು ಲಕ್ಷಾಂತರ ಜನ ಅದೀವಿ. ನಾವು ಎಲ್ಲ ಬಂದು ನಿಮ್ದು bengaluru ಲ್ಲಿ ಫಂಕ್ಷನ್ ಮಾಡಿದ್ರಿ, ಬೊಂಬೈಲಿ ಫಂಕ್ಷನ್ ಮಾಡಿದ್ರಿ, ಅವಾಗೆಲ್ಲ ಹೋಟೆಲ್ ಅವರೇ ಮಾಡಿದ್ದು. ಸಾಧಾರಣ ಕಾರ್ಯಕರ್ತರು ನಿಮ್ಗೆ ಹೋಟೆಲ್ ನಮ್ಮಲ್ಲಿ ರಜಾ ಕೇಳ್ತಾರೆ, ರಜಾ ಕೇಳಿ ಬಂದು ಬಿಜೆಪಿಗೆ ಓಟ್ ಹಾಕ್ತಾರೆ. ನಮ್ಗೆ ಗೊತ್ತಿರುತ್ತೆ, ನಾವು ರಜಾ ಕೇಳಿ ಬಂದು ನಿಮ್ಮಲ್ಲಿ ಬಂದು ಓಟ್ ಹಾಕಿ ವಾಪಸ್ ಬರ್ತಾರೆ.